Jacob diamond 184.75 ಕ್ಯಾರೆಟ್ಗಳದ್ದಾಗಿದ್ದು ಭಾರತದಲ್ಲಿ ಕೊಹಿನೂರ್ ವಜ್ರದ ನಂತರ ಅತಿದೊಡ್ಡ ವಜ್ರವಾಗಿದೆ. ಈ ಜಾಕಬ್ ವಜ್ರದ ಕತೆ ಮಾತ್ರ ಬಲು ವಿಚಿತ್ರ. ದಕ್ಷಿಣ ಆಫ್ರಿಕಾದಲ್ಲಿದ್ದ ಅದು ಅಲೆಕ್ಸಾಂಡರ್ ಮಾಲ್ಕಮ್ ಜಾಕಬ್ ಎಂಬ ಆಭರಣ ವ್ಯಾಪಾರಿಯ ಕೈ ಸೇರಿತ್ತು. ಆತ ಅದನ್ನ ಹೈದರಾಬಾದಿನ ನಿಜಾಮ ಮೆಹಬೂಬ್ ಅಲಿ ಖಾನ್ಗೆ ಮಾರೋಕೆ ಪ್ರಯತ್ನಿಸಿದ್ದ. ಆದ್ರೆ ವ್ಯವಹಾರದಲ್ಲಿ ಎಡವಟ್ಟಾಗಿ ಕೇಸ್ ಕೋರ್ಟ್ ಮೆಟ್ಟಿಲೇರಿ ನಿಜಾಮನ ಪಾಲಿಗೆ ಅದೊಂದು ಅವಮಾನಕರ ಕಥೆಯಾಗಿ ಉಳಿದು ಬಿಟ್ಟಿತ್ತು. ಅದು 1911ರ ಕಾಲ. Hyderabad Nizam ಮೆಹಬೂಬ್ ಅಲಿ ಖಾನ್ ತೀರ್ಕೊಂಡಿದ್ರು. ನಂತರ ಮೀರ್ ಉಸ್ಮಾನ್ ಅಲಿ ಖಾನ್ ಹೈದರಾಬಾದಿನ ನಿಜಾಮನಾದ್ರು. ಒಂದಿನ ಆತ ತನ್ನ ತಂದೆ ಮೆಹಬೂಬ್ ಅಲಿ ಖಾನ್ ಅವರ ಹಳೆ ಸರಂಜಾಮುಗಳನ್ನ ಪರಿಶೀಲಿಸ್ತಾ ಇದ್ದಾಗ ಹಳೆಯ ಶೂ ಸಿಕ್ತು. ಅದನ್ನ ಡ್ರಾವರ್ನಲ್ಲಿ ಇಡ್ಲಾಗಿತ್ತು. ಬಟ್ಟೆಯಲ್ಲಿ ಸುತ್ತಿಟ್ಟಿದ್ದ ಶೂ ಬಗ್ಗೆ ಕುತೂಹಲ ಮೂಡ್ತು. ಏನು ಅಂತ ನೋಡುವಾಗ ಅದ್ರೊಳಗೆ ಏನೋ ಇದೆ ಅನ್ನೋದು ಗೊತ್ತಾಯ್ತು. ಹೊಳಿತಾ ಇದ್ದ ವಜ್ರದ ಹಾಗಿದ್ದ ಅದನ್ನ ನೋಡಿ ಅಸಲಿಯಾಗಿದ್ರೆ ಶೂನಲ್ಲಿ ಯಾಕೆ ಇಟ್ಟಿರ್ತಿದ್ರು ಅಂತ ಯೋಚನೆ ಮಾಡಿ ಅದನ್ನ ತನ್ನ ಮೇಜಿನ ಮೇಲೆ ಪೇಪರ್ ವೆಯ್ಟ್ ಆಗಿ ಬಳಸೋಕೆ ಶುರು ಮಾಡಿದ್ರು ಮೀರ್ ಉಸ್ಮಾನ್. ಕೆಲ ವರ್ಷಗಳ ಬಳಿಕ ಅದು ಅಸಲಿ ವಜ್ರ ಅನ್ನೋದು ಗೊತ್ತಾಯ್ತು. ಅದು ಸಾಧಾರಣ ವಜ್ರವಾಗಿರ್ಲಿಲ್ಲ, 900 ಕೋಟಿ ರೂಪಾಯಿಯ ವಜ್ರ ಆಗಿತ್ತು. ಜಗತ್ತಿನ ಅತಿ ದೊಡ್ಡ ಅಮೂಲ್ಯ ವಜ್ರಗಳಲ್ಲಿ ಒಂದಾದ ಅದು ಇಂದು ಮುಂಬೈನ ರಿಸರ್ವ್ ಬ್ಯಾಂಕ್ ತಿಜೋರಿಯಲ್ಲಿದೆ. ಏನಿದು ಈ ವಜ್ರದ ಕತೆ? 900 ಕೋಟಿಯ ವಜ್ರ ಹೇಗೆ ಶೂನಲ್ಲಿ ಸೇರ್ಕೊಂಡ್ ಬಿದ್ದಿತ್ತು? ಅದಾದ್ಮೇಲೆ ಬಹಳ ವರ್ಷ ಯಕಶ್ಚಿತ್ ಪೇಪರ್ ವೆಯ್ಟ್ ತರ ಉಳಿದ್ಬಿಟ್ಟಿದ್ದ ಅದರ ಅಸಲಿ ಕಹಾನಿ ಏನು? ಹೈದರಾಬಾದ್ ನಿಜಾಮನಲ್ಲಿ ಕೆಲ್ಸಕ್ಕಿದ್ದ ಅಬೀದ್ ಅನ್ನೋನು ಹೇಗೆ ಕೋಟ್ಯಾಧೀಶನಾದ? The days of the beloved ಅನ್ನೋ ಪುಸ್ತಕದಲ್ಲಿ ಹೈದರಾಬಾದ್ ನಿಜಾಮನ ಬಗ್ಗೆನೂ ಪ್ರಸ್ತಾಪ ಬರುತ್ತೆ. ನಿಜಾಮ ಮೆಹಬೂಬ್ ಅಲಿ ಖಾನ್ಗೆ ಎಂತ ಶೋಕಿ ಇತ್ತು ಅಂತಂದ್ರೆ ಸಾಕ್ಸ್ ಅನ್ನು ಕೂಡ ಫ್ರಾನ್ಸ್ನಿಂದ ತರಿಸ್ತಾ ಇದ್ದಿದ್ದಂತೆ. ಹಾಗೆ ತರಿಸಿದ್ದನ್ನ ಒಮ್ಮೆಯಷ್ಟೇ ಹಾಕಿ ಬದಿಗಿಡ್ತಾ ಇದ್ನಂತೆ. ಒಮ್ಮೆ ಅದನ್ನ ನಿಜಾಮನ ನೌಕರ ಅಬೀದ್ ಸಂತೆಯಲ್ಲಿ ಮಾರೋದಕ್ ಹೋದಾಗ ಅದು ಅತಿ ಚಿಕ್ಕದಾಗಿದ್ರಿಂದ ಯಾರಿಗೂ ಸರಿ ಹೊಂದಿರ್ಲಿಲ್ಲ. ಬಿಕ್ರಿಯಾಗದ ಸಾಕ್ಸ್ ಅನ್ನ ಏನ್ ಮಾಡುದು ಅಂತ ಯೋಚಿಸಿದ ನೌಕರನಿಗೆ ಒಂದು ತಂತ್ರ ಹೊಳಿತು. ಅದಕ್ಕೆ ಹೊಸ ಚೀಟಿ ಅಂಟಿಸಿ ಫ್ರಾನ್ಸ್ನಿಂದ ಬಂದಿರೋ ಹೊಸ ಸಾಕ್ಸ್ ಅಂತ ತೋರಿಸ್ದ. ಹೈದರಾಬಾದ್ ನಿಜಾಮನಿಗೆ ಮೊದಲೇ ವಿದೇಶಿ ಮಾಲು ಅಂತಂದ್ರೆ ಏನೋ ಖಯಾಲಿ. ತನ್ನದೇ ಹಳೆಯ ಸಾಕ್ಸ್ ಅನ್ನ ಆತ ಹಾಗೆ ಖರೀದಿಸಿದ್ದ. ಹೈದರಾಬಾದ್ ನಿಜಾಮ ಅವತ್ತಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬನಾಗಿದ್ದ. 1937ರ ಟೈಮ್ಸ್ ಮ್ಯಾಗಝಿನ್ ನಲ್ಲಿ ಮುಖಪುಟ ಬರಹ ನಿಜಾಮ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗಿದ್ದನ್ನ ಉಲ್ಲೇಖ ಮಾಡಿದೆ. ಗಾರ್ಡಿಯನ್ ಒಂದು ಬರಹದಲ್ಲಿ ನಿಜಾಮನ ನೆಲಮಾಳಿಗೆಯಲ್ಲಿ ಚಿನ್ನದ ನಾಣ್ಯಗಳು ಮತ್ತು ವಜ್ರಗಳು ತುಂಬಿದ್ದ ಲಾರಿಗಳೇ ಇದ್ದಿದ್ದರ ಬಗ್ಗೆ ಉಲ್ಲೇಖ ಬರುತ್ತೆ. ನಿಜಾಮನಲ್ಲಿ ನೌಕರಿ ಪಡೆಯುವಲ್ಲಿ ಯಶಸ್ವಿಯಾಗಿದ್ದ ಆಲ್ಬರ್ಟ್ ಅಬೀದ್ ಅನ್ನೋನು ನಿಜಾಮನ ಉಡುಪು, ಶೂ, ಕೈಗಡಿಯಾರ ಎಲ್ಲದರ ಉಸ್ತುವಾರಿ ನೋಡ್ಕೊಳ್ತಾ ಇದ್ದ. ನಿಜಾಮನ ಉಡುಪುಗಳೆಲ್ಲವೂ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದ್ವು. ಅದರ ಪೂರ್ತಿ ಹೊಣೆಗಾರಿಕೆ ಅಬಿದ್ಗೆ ಸಿಕ್ಕಿತ್ತು. ಒಳ್ಳೆ ಸಂಬಳನೂ ಸಿಗ್ತಾ ಇತ್ತು. ಆದ್ರೂ ಅವನು ನಿಜಾಮ ಒಮ್ಮೆ ಬಳಸಿ ಎಸ್ದು ಬಿಡ್ತಾ ಇದ್ದ ಬೆಲೆ ಬಾಳುವ ವಿದೇಶಿ ಬಟ್ಟೆಗಳನ್ನ ಸಂತೆಯಲ್ಲಿ ಮಾರಿ ಹಣ ಗಳಿಸೋದಕ್ಕೆ ಶುರು ಮಾಡ್ದ.
ಹೈದರಾಬಾದಿನ ಆಬಿದ್ ಎಂಬ ಇವತ್ತಿನ ಅತಿದೊಡ್ಡ ಶಾಪಿಂಗ್ ಸೆಂಟರ್ ಆಗಿರೋ ಜಾಗದಲ್ಲೇ ಅವತ್ತು ಆಬಿದ್ ಹೊಸ ಅಂಗಡಿಯನ್ನು ತೆರೆದಿದ್ದ. ಅದರಲ್ಲಿ ನಿಜಾಮ ಒಮ್ಮೆ ಬಳಸಿ ಎಸಿತಾ ಇದ್ದ ಬಟ್ಟೆಗಳ ಮಾರಾಟ ನಡೀತಾ ಇತ್ತು. ಯಾವುದು ಮಾರಾಟ ಆಗ್ತಾ ಇರ್ಲಿಲ್ವೋ ಅದನ್ನ ಮತ್ತೆ ಹೊಸದು ಅನ್ನುವಂತೆ ತೋರಿಸಿ ನಿಜಾಮನಿಗೆ ಮಾರಿ ಆ ನೌಕರ ಹಣ ಮಾಡ್ಕೊಳ್ತಾ ಇದ್ದ. ಹೀಗೆ ಆಬಿದ್ ಕೋಟಿಗಟ್ಲೆ ಗಳಿಸ್ಬಿಟ್ಟಿದ್ದ. ಇದಾದ ಬಳಿಕ ಅಲೆಕ್ಸಾಂಡರ್ ಮಾಲ್ಕಮ್ ಜಾಕಬ್ ಎಂಬ ಆಭರಣ ವ್ಯಾಪಾರಿಯೊಬ್ಬನ ಪರಿಚಯ ಆಬಿದ್ಗೆ ಆಗತ್ತೆ. ಆತ ಜಾಕಬ್ಗೆ ಆತನ ವಜ್ರವನ್ನ ನಿಜಾಮನಿಗೆ ಮಾರೋದಾಗಿನೂ ತನಗೆ 5% ಕಮಿಷನ್ ಕೊಡಬೇಕು ಅಂತ ಆಫರ್ ಇಟ್ಟ. ಸರಿ ಅನ್ನಿಸ್ತು ಜಾಕಬ್ಗೆ. ಆಬಿದ್ ಆತನನ್ನ ನಿಜಾಮನ ಬಳಿಗೆ ಕರೆತಂದ. ತನ್ನ ಬಳಿ 184 ಕ್ಯಾರೆಟ್ನ ವಜ್ರ ಇರೋದಾಗಿನೂ ಆಫ್ರಿಕಾದಿಂದ ಅದನ್ನ ಖರೀದಿ ಮಾಡಿರೋದಾಗಿನೂ ನಿಜಾಮನಿಗೆ ಜಾಕಬ್ ಹೇಳ್ದ. 50 ಲಕ್ಷ ರೂಪಾಯಿಗೆ ವ್ಯವಹಾರ ಕುದುರಿತು. ಅದರಲ್ಲಿ 5 ಲಕ್ಷ ಆಬಿದ್ಗೆ ಹೋಗುತ್ತೆ ಅನ್ನೋದು ನಿಜಾಮನಿಗೆ ಗೊತ್ತೇ ಇರ್ಲಿಲ್ಲ. ವಜ್ರ ಖರೀದಿ ಮಾಡೋಕೆ ತಯಾರಾದ ನಿಜಾಮ ಅದಕ್ಕೂ ಮೊದಲು ಅದನ್ನ ಒಮ್ಮೆ ಪರಿಶೀಲನೆ ಮಾಡೋಕೆ ಬಯಸಿದ್ದ. ಏನನ್ನೇ ಆದ್ರೂ ಕೊಳ್ಳೋ ಮೊದಲು ನೋಡಿ ಇಷ್ಟವಾದ್ರೆ ಮಾತ್ರವೇ ಒಪ್ತಾ ಇದ್ದಿದ್ದು ಆತನ ರೂಢಿಯಾಗಿತ್ತು. ಹಾಗೆ ಜಾಕಬ್ಗೂ ಆತ ವಜ್ರ ಇಷ್ಟವಾಗದೇ ಇದ್ರೆ ವ್ಯವಹಾರ ರದ್ದು ಮಾಡುವುದಾಗಿನೂ ಹೇಳಿದ. ಜಾಕಬ್ ಒಪ್ಕೊಂಡ. ಬಳಿಕ ನಿಜಾಮ ಜಾಕಬ್ ಖಾತೆಗೆ 21 ಲಕ್ಷ ರೂಪಾಯಿ ವರ್ಗಾವಣೆ ಮಾಡ್ದ. ಈ ವಿಚಾರ ಬ್ರಿಟಿಷ್ ಅಧಿಕಾರಿಗಳಿಗೆ ಗೊತ್ತಾದಾಗ ಅವರು ದುಡ್ಡು ಹಾಳು ಮಾಡಿಕೊಳ್ಳದಿರುವಂತೆ ಸಲಹೆ ನೀಡಿದ್ರು. ಇದಾದ ಕೆಲ ಸಮಯದಲ್ಲಿ ಜಾಕಬ್ ವಜ್ರವನ್ನ ನಿಜಾಮನ ಮುಂದೆ ಪ್ರದರ್ಶನ ಮಾಡ್ದ. ಬೆಳ್ಳಿಯ ತಟ್ಟೆಯಲ್ಲಿ ಕೆಂಪು ವಸ್ತ್ರ ಹೊದಿಸಿ ಇಟ್ಟಿದ್ದ ವಜ್ರವನ್ನ ನೋಡಿ ಕೈಯಲ್ಲಿ ತೆಗೆದುಕೊಂಡು ಪರಿಶೀಲಿಸಿ ಆತ ಹೇಳಿದ್ದಕ್ಕೂ ಅದರ ಗಾತ್ರಕ್ಕೂ ವ್ಯತ್ಯಾಸ ಇದ್ದಿದ್ದನ್ನ ಗಮನಿಸಿ ಇಷ್ಟವಿಲ್ಲ ಅಂತ ಹೇಳ್ಬಿಟ್ಟ. 21 ಲಕ್ಷ ರೂಪಾಯಿ ಆಗ್ಲೇ ಜಾಕಬ್ ಕೈ ಸೇರಾಗಿತ್ತು. ನಿಜಾಮ ಹಣ ವಾಪಸ್ ಕೇಳಿದ್ದಕ್ಕೆ ಏನೋ ಕತೆ ಹೇಳಿ ಅಲ್ಲಿಂದ ಜಾಕಬ್ ಹೋಗ್ಬಿಟ್ಟ. ಕೆಲ ದಿನಗಳ ಬಳಿಕ ನಿಜಾಮನಿಗೆ ಒಂದು ನೋಟಿಸ್ ಬಂದಿತ್ತು. ವಜ್ರ ಖರೀದಿ ಮಾಡಿದ್ದಕ್ಕೆ ಬಾಕಿ ಮೊತ್ತವನ್ನ ಇಂಗ್ಲೆಂಡ್ ಬ್ಯಾಂಕ್ಗೆ ಪಾವತಿ ಮಾಡುವಂತೆ ಅದರಲ್ಲಿ ಹೇಳಲಾಗಿತ್ತು. ಆದ್ರೆ ಈ ಸುಳ್ಳಿನ ವಿರುದ್ಧ ನಿಜಾಮ ಜಾಕಬ್ನನ್ನ ಕೋರ್ಟ್ ಕೇಳ್ದ. ಕೇಸ್ ವರ್ಷಗಟ್ಲೆ ನಡೀತು. ಅದೆಷ್ಟು ದೊಡ್ಡ ವಿಚಾರ ಆಯ್ತು ಅಂತಂದ್ರೆ ಜಾಕಬ್ ಡೈಮಂಡ್ ಕೇಸ್ ಅಂತಾನೆ ಜಗತ್ತಿನಾದ್ಯಂತ ಸುದ್ದಿ ಆಯ್ತು. ಕಡೆಗೂ ಜಾಕಬ್ನೇ ಮೋಸ ಮಾಡಿರುವುದು ಅನ್ನೋದು ಸಾಬೀತಾಯ್ತು. ಆದ್ರೂ ನಿಜಾಮನಿಗೆ ಆತನ ಹಣ ವಾಪಸ್ ಸಿಗ್ಲಿಲ್ಲ. ಬೇಡದೆ ಹೋದ್ರೂ ಆ ವಜ್ರವನ್ನ ನಿಜಾಮ ತನ್ನ ಬಳಿಯೇ ಇರಿಸ್ಕೊಳ್ಬೇಕಾಯ್ತು. ಆ ವಜ್ರದ ವಿಚಾರವಾಗಿ ನಿಜಾಮ ತೀರಾ ಅವಮಾನ ಅನುಭವಿಸ್ಬೇಕಾಯ್ತು. ಹಾಗಾಗಿ ಆತ ಅದನ್ನ ಒಂದು ಕೊಳಕು ಬಟ್ಟೆಯಲ್ಲಿ ಸುತ್ತಿ ಶೂ ಒಳಗೆ ಹಾಕಿ ಇಟ್ಬಿಟ್ಟ. ಆತನ ತರುವಾಯ ಆತನ ಮಗನಿಗೆ ಅದು ಸಿಕ್ತು. ಅದರ ಬೆಲೆನೂ ಗೊತ್ತಿರದ ಆತ ಅದನ್ನ ಪೇಪರ್ ವೆಯ್ಟ್ ಆಗಿ ಬಳಸತೊಡಗಿದ್ದ. ದೇಶ ಸ್ವತಂತ್ರವಾದ ಮೇಲೆ ಈ ವಜ್ರ ಟ್ರಸ್ಟ್ ಒಂದರ ಪಾಲಾಯ್ತು. 1995ರಲ್ಲಿ ಭಾರತ ಸರ್ಕಾರ ಅದನ್ನ ಮುಟ್ಗೋಲ್ ಹಾಕೊಳ್ತು. ಈಗದು RBI ಖಜಾನೆಯಲ್ಲಿದ್ದು ಜಗತ್ತಿನ ಅತಿದೊಡ್ಡ ಡೈಮಂಡ್ಗಳಲ್ಲಿ ಒಂದಾಗಿ ಉಳಿದಿದೆ. ಎಲ್ಲಾ ದುಡ್ಡು ಖರ್ಚು ಮಾಡ್ಕೊಂಡಿದ್ದ ಜಾಕಬ್ ಎಲ್ಲಿಂದ ಬಂದಿದ್ನೋ ಅಲ್ಲಿಗೆ ಹೋಗ್ಬಿಟ್ಟಿದ್ದ. ಇದರಲ್ಲಿ ಆಟವಾಡಿದ್ದ ನಿಜಾಮನ ನೌಕರ ಆಲ್ಬರ್ಟ್ ಆಬಿದ್ ನಿಜಾಮನನ್ನ ಲೂಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಗಳಿಸಿ ಕುಟುಂಬದೊಂದಿಗೆ ಇಂಗ್ಲೆಂಡ್ಗೆ ಹೋಗಿ ನೆಲೆಸಿದ್ದ. ಜಾಕಬ್ ವಜ್ರದ ಕತೆ ಭಾರತದ ಇತಿಹಾಸದಲ್ಲಿ ಒಂದು ಆಕರ್ಷಕ ಅಷ್ಟೇ ಕುತೂಹಲದ ಅಧ್ಯಾಯವಂತೂ ಹೌದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.